ಒಂದು ವಾಟರ್ ಸರ್ವೀಸಿನ ಕತೆ. ಇವತ್ತು ಅಮಾಸೆ, ಗಾಡಿ ತೊಳೆಯೋರು ಯಾರು ಅಂದ್ಬಿಟ್ಟು ಪೂಜೆ ಮಾಡ್ಸೋಕ್ಕೆ water service ಮಾಡೋಣ ಅಂತ ಸರ್ವಿಸ್ ಸ್ಟೇಷನ್ ಹುಡುಕೋದೆ. ನಾವು ರೆಗ್ಯುಲರಾಗಿ ಮಾಡ್ತಾಯಿದ್ದೋ ಸರ್ವಿಸ್ ಸ್ಟೇಷನ್ ಕರೆಂಟ್ ಹೋಗ್ಬಿಟ್ಟೈತಣ್ಣ, ಆರು ಗಂಟೆಗೆ ಬರುತ್ತಣ್ಣ ಅಂತ ಹೇಳ್ದ. ಬೇರೆ ಕಡೆ ಹೋಗಿ ಕೇಳಪ್ಪ ಅಂದ. ಬೇರೆ ಕಡೆ ಹೋಗಿ ಕೇಳಿದೆ, ಅಲ್ಲಿ ಯಾಕೋ ರೇಟ್ ನಂಗೆ ಅಡ್ಜಸ್ಟ್ ಆಗಲಿಲ್ಲ. ಇನ್ನೊಂದು ಕಡೆ ಕೆ ವಿಚಾರಿಸ್ದೆ, ಏನೋ ಪರವಾಗಿಲ್ಲ ಮಾಡ್ಕೊಡ್ತೀನಿ ಬಾಣ ಅಂತಂದರು. ಬಂದೆ, ಮ್ಯಾಕೆತ್ತಿ ಕೆಳಗಡೆಗೆಲ್ಲ ಏನೋ ಇದು ಸೋಪ್ ಆಯಿಲ್ ಹಾಕಿ ಸುಮಾರಾಗಿ ಕೆಲಸ ಮಾಡಿಕೊಟ್ರು. ಏನು ಮೋಸ ಏನಿಲ್ಲ, ಚೆನ್ನಾಗಿ ಮಾಡಿದ್ರು. ಡೀಲ್ ಪಡೀಲೆಲ್ಲ ಹೊಡೆದು ನುಗ್ಗಿ ಎಲ್ಲ ತೊಳೆದು ಇನ್ನೇನೋ ಆಯಿತು ಅನ್ನೋ ಟೈಮ್ಗೆ ನಾನೇ ಹೋಗಿ ಗ್ರೀಸ್ ಮಿಷಿನ್ ಎಳ್ಕೊಂಬಂದು ಗ್ರೀಸ್ ಹೊಡ್ಸ್ಕೊಂಡೆ. ಗ್ರೀಸ್ ಗೀಸ್ ಎಲ್ಲ ಹೊಡ್ಸಾದ್ಮೇಲೆ ಕೆಳಕ್ಕೆ ಇಳಿದು ಟಾರ್ಪಲ್ಲು ಸ್ವಲ್ಪ ಗಲೀಜಾಗ್ಬಿಟ್ಟಿತ್ತು. ಅಣ್ಣ ಟಾರ್ಪಲ್ನು ಸೇರಿಸಿ ಹಿಡಿಯೋಣ, ಟಾರ್ಪಲ್ದು ಎಲ್ಲ ಗಲೀಜಾಲಿ ಗಲೀಜು ಹೋಲಿ ಅಂತ ಹೇಳ್ಬಿಟ್ಟು ಟಾರ್ಪಲ್ನ ಹಿಡ್ದು ಚೆನ್ನಾಗಿ ಉಜ್ಜಿ ತೊಳ್ದು ಮಾಡಿ ಕೊಟ್ಟರು. ನೀವು ಎಲ್ಲರ ಸರ್ವಿಸ್ ಮಾಡಿಸ್ಬೇಕು ಅಂತ ಏನಾದ್ರು ಇದ್ದರೆ ದಯಮಾಡಿ ವೀರಭದ್ರನಗರ ಅಂಡರ್ ಪಾಸಿಂದ ಬಂದು, ಇಲ್ಲಿ ವೀರಭದ್ರನಗರ ಅಂಡರ್ ಪಾಸಿಂದ ಬಂದು ಮುಂದೆ ನಮ್ಮ ಲೆಗಸಿ ಚೌಟ್ರಿ ಲೆಫ್ಟ್ ತಗೋತಾವ, ಸೀದಾ ಹೋದರೆ ಲೆಫ್ಟ್ ಸೈಡಲ್ಲಿ ಮಾಡ್ತಾರೆ. ಪರವಾಗಿಲ್ಲ, ಚೆನ್ನಾಗಿ ಮಾಡೋರೆಲ್ಲ ತೊಳೆದು ಒರೆಸಿ ನೀಟಾಗಿ ಕೊಟ್ಟರು. ನಮ್ಗೆ ಕೊಟ್ಮೇಲೆ ನೋಡ್ರಿ ಗಾಡಿ ಈ ಥರ ಮಿಂಚ್ತಾ ಮಿಂಚ್ತೈತೆ ನಮ್ಮ ಗಾಡಿ. ಹೆಂಗೆ ಮಿಂಚು. ಒಂದು ಮೂರು ಮೂರು ತಿಂಗಳಿಗೂ water service ಮಾಡಿಸಿದ್ರೆ ಗಾಡಿಗೆ ಹೊಸಿ ಲುಕ್ಕು ಲುಕ್ಕು ಚೆನ್ನಾಗಿ ಬರ್ತದೆ, ಶೈನಿಂಗ್.